ಸ್ಟಾರ್ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಚಾರಿಟಬಲ್ ಟ್ರಸ್ಟ್ ಸಂಘದ ರಾಜ್ಯಾಧ್ಯಕ್ಷರಾದ ಮುನ್ನಾ ಇಕ್ರಮ್ ಹುಸೇನ್ ರವರ ಅಧ್ಯಕ್ಷತೆಯಲ್ಲಿ ವಿಶ್ವ ಮಹಿಳೆಯರ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸ್ಟಾರ್ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಚಾರಿಟಬಲ್ ಟ್ರಸ್ಟ್ ಸಂಘದ ರಾಜ್ಯಾಧ್ಯಕ್ಷರಾದ ಮುನ್ನಾ ಇಕ್ರಮ್ ಹುಸೇನ್ ರವರು ಪದ್ಮಶ್ರೀ ಡಾಕ್ಟರ್ ಭಾರತಿ ನಿವಾಸಕ್ಕೆ ತೆರಳಿ ಪದ್ಮಶ್ರೀ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರಿಗೆ ಕರುನಾಡು ಕಲಾ ಸರಸ್ವತಿ ಬಿರುದು ನೀಡಿ ಅಭಿನಂದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಐವತ್ತು ಜನ ಹೆಣ್ಣು ಮಕ್ಕಳಿಗೆ ಸೀರೆ ಹಾಗೂ ಗಿಫ್ಟ್ ವಿತರಣೆ ಹಾಗೂ ಕೇಕ್ ಕತ್ತರಿಸಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನೆರವೇರಿಸಿದರು. ಅತ್ಯಂತ ಯಶಸ್ವಿಯಾಗಿ ವಿಶ್ವ ಮಹಿಳೆಯರ ದಿನಾಚರಣೆಯನ್ನು ಆಚರಿಸಿದ ಸಂಘದ ಅಧ್ಯಕ್ಷರಾದ ಮುನ್ನಾರವರಿಗೆ ಡಾಕ್ಟರ್ ಭಾರತಿ ಮೇಡಂ ರವರು ಅಭಿನಂದಿಸಿ ಸನ್ಮಾನಿಸಿ ಆಶೀರ್ವದಿಸಿದರು.
Sunstar doctor Vishnuvardhan charitable trust ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಮಹಿಳಾ ದಿನಾಚರಣೆ ಅಂತಾರಾಷ್ಟ್ರೀಯ ಪ್ರಯುಕ್ತ ನಮ್ಮ ವಾಲ್ಮೀಕಿ ಸಿಂಹದ ಅರಮನೆಯಲ್ಲಿ ನಮ್ಮ ಕಲಾ
ವಾಲ್ಮೀಕಿ ಅಲ್ಲ ಮೇಡಮ್, ಅದು ವಲ್ಮೀಕ.
ವಾಲ್ಮೀಕಿ.
ಹಾಂ,
ಸರಸ್ವತಿ ಕಲಾ ಸರಸ್ವತಿ ಅವರಿಗೆ ನಮ್ಮ ಮಹಿಳಾ ದಿನಾಚರಣೆಯ ಪ್ರಯುಕ್ತ
ವಾಲ್ಮೀಕಿ.
ವಾಲ್ಮೀಕ ಅಂದರೆ ಕವಿ ಆಗ್ಬಿಟ್ಟು.
ಅವರಿಗೆ ಒಂದು ಕಲಾ ಸರಸ್ವತಿ ಎಂಬ ಬಿರುದನ್ನು
ಹ್ಞೂ
ವಲ್ಮೀಕ, ವಲ್ ವಲ್ಮೀಕ ಅಂದರೆ ಸಿಂಹ.
ಕೊಟ್ಟು ಇವತ್ತು ಮುನ್ನಾ ಇಕ್ರಮ್ ಸರ್, ರಾಜ್ಯಾಧ್ಯಕ್ಷರಾದ ಮುನ್ನಾ ಇಕ್ರಮ್ ಸರ್ ಅವರವರು ಅವರನ್ನು ಬಿರುದು ಕೊಟ್ಟು ಗೌರವಿಸಲಾಗಿದೆ.
ಆ ಕವಿ ಹೆಸರನ್ನೇ ವಾಲ್ಮೀಕ ಅಂತಾರೆ. ಅಂದರೆ
ವಾಲ್ಮೀಕಿ ಅಂದರೆ ಕವಿ.
ನಿಮ್ ಬಂದಿರೋ ಎಲ್ಲ ಆಗಮನ ಮಾಡಿರುವಂತಹ, ನಮಗೆ ಸಹಕಾರ ಕೊಟ್ಟಿರುವಂತಹ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಹಾಂ, ಅದೇ ಗೊತ್ತಾಯಿತು. ಹುತ್ತದಿಂದ ಎದ್ದು ಬಂದ ಹುತ್ತ ಅಂದರೆ ಸಂಸ್ಕೃತದಲ್ಲಿ ವಾಲ್ಮೀಕ ಅಂತಾರೆ.
ವಲ್ಮೀಕ.
ನಮ್ಮ ಪ್ರೀತಿಯ ಪ್ರೀತಿ ಅಂದರೆ ಪ್ರೀತಿಯ ನಮ್ಮ ಬಾಬಿರವರಿಗೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೃದಯಪೂರ್ವಕವಾದ ಶುಭಾಶಯಗಳು. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಸದಾ ನಮ್ಮೆಲ್ಲರಿಗೂ. ನಾನು ಸಂಸಾರ ಇಪ್ಪತ್ತೈದನೇ ವರ್ಷಕ್ಕೆ ಮೇಡಮ್ ಅವರಿಗೆ ಕಲಾ ಕುಸುಮ ಅಂತ ಬಿರುದನ್ನು ಕೊಟ್ಟಿದ್ದೆ. ಇವಾಗ ಮಹಿಳಾ ಅಂತಾರಾಷ್ಟ್ರೀಯ ದಿನದಲ್ಲಿ ನಾನು ಒಂದು ಅತ್ಯುತ್ತಮ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀನಿ, ಕರ್ನಾಡು ಕಲಾ ಸರಸ್ವತಿ.
ಕಲಾ ಸರಸ್ವತಿ.
ಆ ಕರ್ನಾಡು ಕಲಾ
ಕರುನಾಡು ಕಲಾ ಸರಸ್ವತಿ.
ಸರಸ್ವತಿ.
ಕಲಾ ಸರಸ್ವತಿ ಅನ್ನಿಕ್ಕೆ ಅದಕ್ಕೆ ಅರ್ಥ ನಮ್ಮ ಮೇಡಮ್.
ಹಾಂ.
ಆ ಮೇಡಮ್ಗೆ.
ಫೋಟೋ ಓಪನ್ ಮಾಡಿ. ಹಂಗೆ ಫೋಟೋ ಹಂಗೆ ಓಪನ್ ಮಾಡಿ. ಆ ಥರ ಆ ಥರ ಕೊಡಬೇಡಿ.
ಮೇಡಮ್, ಮೊಬೈಲ್ ಇಳಿಸಿ ಮೇಡಮ್. ಕರುನಾಡ ಕಲಾ ಸರ ಈ ಮೂಲಕ ಕರುನಾಡ ಕಲಾ ಸರಸ್ವತಿ ಎಂಬ ಬಿರುದು ಮತ್ತೊಂದು ಮುಡಿಗೇರ್ತಾ ಇದೆ ಅಮ್ಮ ಅವರ ಒಂದು ಆ, ಪಾದಕ್ಕೆ ಅಂತ ಹೇಳ್ಬೋದು. ಅಮ್ಮ ಅವರು ಮಾಡಿದಂಥ ಸಾಧನೆ ಆಗಲಿ, ಅವರಿಗೆ ಭಾರತೀಯ ಚಿತ್ರರಂಗದಲ್ಲಿ ಇರ್ತಕ್ಕಂಥ ಗೌರವ ಆಗಲಿ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಚಿತ್ರರಂಗದ ಕಲಾ ಸರಸ್ವತಿ ಅನ್ನೋದಕ್ಕಿಂತ ಕನ್ನಡ ಚಿತ್ರರಂಗದ ಕಲಾದೇವಿ ಅಂತ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಅಮ್ಮ ಅವರ ಒಂದು ಈ ಒಂದು ಯಶಸ್ಸಿನ ಹಿಂದೆ ದಾದಾ ಅವರ ಒಂದು ಆಶೀರ್ವಾದವೂ ಕೂಡ ಇದೆ. ದಾದಾ ಅವರ ಯಶಸ್ವಿಗೆ ಕಾರಣರಾದಂಥ ಅಮ್ಮ ಅವರು ಕೂಡ ಒಂದು ಒಂದು ಆಶೀರ್ವಾದವೂ ಕೂಡ ಇದೆ ಅಂತ ಹೇಳ್ಬೋದು.
ಮುನ್ನ ಮುನಾವ್ರೆ.
ಸರಸ್ವತಿಯಾಗಿ, ಕಲಾದೇವಿಯಾಗಿ ಕನ್ನಡ ಚಿತ್ರರಂಗದ ಪ್ರಖ್ಯಾತ ಮತ್ತು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಅಮ್ಮವರಿಗೆ ಇದು ನಮನ ಪೂರ್ವಕ ಧನ್ಯವಾದಗಳು. ಇದು ನಮ್ಮ ಅವರ ಪಾದಾರವಿಂದಕ್ಕೆ ನಮ್ಮ ಪ್ರಣಾಮಗಳು.